ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಬ್ಬ ಸ್ಪೆಷಲ್ ಪರ್ಸನನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಇವನನ್ನು ಫ್ಯೂಚರ್ ಕುಮ್ಕಿ ಸ್ಪೆಷಲಿಸ್ಟ್ ಹಾಗೆ ಫ್ಯೂಚರ್ ದಸರಾ ಎಲಿಫೆಂಟ್ ಅಂತಲೇ ಕರೀತಾ ಇದ್ದಾರೆ. ಇವನಿಗೆ ಏಜು 13 ವರ್ಷ ಆಗಿದ್ರು ಕೂಡ ಇವನ ಬೆಳವಣಿಗೆ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಅವನು ಯಾರು ಅಲ್ಲ, ನಮ್ಮ ಕಂಸ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಂಸನ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you. ಇದು ಕಾಡಲ್ಲಿ ಇರ್ದಿದ್ದ ಸಿಕ್ಕಿದಣ?
ಕಾಡಲ್ಲಿ ಹಿಡ್ದಿದ್ದಣ.
ಎಷ್ಟಣ್ಣ ವಯಸ್ಸು ಇದಕ್ಕೆ?
13.
13 ವರ್ಷನಾ? ಅಣ್ಣ, ಒಂದು 7 ಅಡಿ ಐಟ ಅವನ
ಹೌದು, ಇನ್ನೂ ಇದು ಮಾಡಿಲ್ಲ.
ಅಂದ್ರೆ ಒಂದು ಇರ್ಬೋದಲ್ಲ. ನೀವು ಎಷ್ಟಿದ್ದು? ನೀವು ಒಂದು 5.5.
5.3.
5.3 ಅಂದರೆ ಬರ್ತಾನೆ 8 ಅಡಿ.
ಇನ್ನೂ ಚಿಕ್ಕದಲ್ಲ, ಇನ್ನೂ ಬೆಳೀತದೆ.
ದಸರಾಗ ಹೋಗ್ಬೋದಲ್ಲ?
ದಸರಾಗೆ 3 ವರ್ಷ.
ದಸರಾಗ ಹೋಗ್ಬೋದು.
ಈಗ ಹೊರಗಡೆ ದಾಟಿ 8 ತಿಂಗಳಾಯ್ತು ಅಷ್ಟೇ ಟ್ರೈನಿಂಗ್.
ಹೌದಾ? ಎಲ್ಲಿ ಹಿಡ್ದಿದ್ದು?
ಇಲ್ಲೇ ಸಿದ್ದಾಪುರ ಲೋಕಲ್.
ಕಂಸ. ಆ್ಯಕ್ಚುಲಿ ಇವ್ನಿಗೆ 13 ವರ್ಷ ಅಂತ ಅಂದರೆ ನಾವು ಯಾರು ಕೂಡ ನಂಬೋದಕ್ಕೆ ಆಗೋದಿಲ್ಲ. ಸೊ ಸಿದ್ದಾಪುರದಲ್ಲಿ ಹಿಡ್ದಿದ್ದು 8 ತಿಂಗಳಾಯ್ತಂತೆ ಇವನು ಕ್ರಾಲಿಂದ ಹೊರಗಡೆ ಬಂದು. ಚೆನ್ನಾಗಿದ್ದಾನೆ. ಸೊ ಮಾವುತರು ಕೊಡ್ತಕ್ಕಂಥ ಕಮೆಂಟ್ಸ್ಗೆ ಇವನ್ ಮಾವುತರು ಕನ್ಫರ್ಮ್ ಆಗಿ ಹೇಳಿದ್ರು, ಇನ್ನೊಂದು 3 ಇಯರ್ಸ್ ಆಗಿದ್ದಾದ್ಮೇಲೆ 100% ದಸರಾಗೆ ಬರ್ತಾನೆ ಅಂತ. ತುಂಬ ಚೆನ್ನಾಗಿದ್ದಾನೆ ಅವನು. ಸೊ ಕೆಲವೊಂದು ಆನೆಗಳು ಒಂದೊಂದು ಕ್ಯಾರೆಕ್ಟರ್ನ ನಾವು ನೋಡ್ಬೋದು. ಸೊ ಇಲ್ಲಿ ಕಂಸ ಇದ್ದಾನೆ. ಅರೆ ಓ ಕಂಸ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ರವಿ.
ರವಿ.
ಆನೆ ತುಂಬ ವಿಶಾಲವಾಗಿದೆ, ಮುಖದ ಲಕ್ಷಣ ಚೆನ್ನಾಗಿದೆ, ದಂತಗಳು ಇನ್ನೂ ಉದ್ದ ಬೆಳೀತಾ ಇದೆ. ಸೊ ಬೇಬಿ ಭವಿಷ್ಯದ ಅಂಬಾರಿ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಐತೆ. ದಸರಾಗೂ ಹೋಗ್ಬೋದು. ಸೊ ಮಾವುತರು ಕೂಡ 100% ದಸರಾಗೆ ನೆಕ್ಸ್ಟ್ ಇಯರ್ ಹೋಗುತ್ತೆ ಅಂತಂದ್ರು. ಸೊ ಅವರ ಆಸೆ ಆದಷ್ಟು ಬೇಗ ಈಡೇರಲಿ. ಹಾಗೆ ಏನೋ ಮೇವು ಸಿಗುತ್ತೆ ಅಂತ ನೋಡ್ತಾ.